ಸ್ವಲ್ಪದರಲ್ಲೇ ತಪ್ಪಿದ ಭಾರಿ ಅನಾಹುತ. ಕೊಂಚ ಯಾಮಾರಿದ್ರೂ ಹೋಗ್ತಾ ಇದ್ವು ನಾಲ್ಕು ಅಮಾಯಕ ಪ್ರಾಣ. ರಾಯಚೂರಿನಿಂದ ಕೂಲಿ ಕೆಲಸಕ್ಕೆ ಬಂದಿದ್ದ ಶಿವ ಕುಟುಂಬ, ಶೆಡ್ನಲ್ಲಿ ವಾಸ ಮಾಡ್ತಾ ಇದ್ದ ಇಬ್ಬರು ಮಕ್ಕಳು ಮತ್ತು ಗಂಡ ಹೆಂಡತಿ. ಧರೆಗೆ ಉರುಳಿದ ಬೃಹತ್ ಮರ ಮತ್ತು ವಿದ್ಯುತ್ ಕಂಬ. ನಾಗರಭಾವಿಯ ಎನ್ಜಿಎಫ್ ಲೇಔಟ್ನಲ್ಲಿ ನಡೆದಿರುವಂತಹ ಘಟನೆ. ಬುಧವಾರ ವಿದ್ಯುತ್ ಕಂಬದ ಮೇಲೆ ಬಿದ್ದಿದ್ದ ಬೃಹತ್ ಮರ. ನಿನ್ನೆ ರಾತ್ರಿ ಸುರಿದ ಜೋರಾದ ಮಳೆಗೆ ಧರೆಗೆ ಉರುಳಿದ ವಿದ್ಯುತ್ ಕಂಬ ಮತ್ತು ಮರ. ಮೊನ್ನೆ ಮರ ಬಿದ್ದ ಬಗ್ಗೆ ಬಿಬಿಎಂಪಿಗೆ ದೂರು ದೂರು ನೀಡಿದ್ರೂ ಯಾವುದೇ ಕ್ರಮ ಇಲ್ಲ ಎಂದು ಆಕ್ರೋಶ. ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗಿತ್ತು. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು ಐವತ್ತ ಏಳು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು ಒಂದು ಒಂದು ಒಂಬತ್ತು ಆರು.
ಎಷ್ಟು ಕೇಳಿದ್ರು ಕೇಳಲಿಲ್ಲ. ಎಷ್ಟು ಅಲ್ಲಿ ಹಾಕಳಕ್ಕೆ ಅಲ್ಲಿ ಅವರು ಅವ್ರ ಮನೆ. ಇಲ್ಲಿ ನೋಡಿ, ಎರಡು ಟ್ಯಾಕ್ಟ್ರ್ ಮಣ್ಣು ಸುರಿಸಿದ್ರು, ಬೇಡ ಸುರಿಸ್ಬೇಡಿ ಅಂದ್ರು. ಆ ಟ್ಯಾಕ್ಟ್ರ್ ಹೋಗೋಕ್ಕೆ ಒಳಗಡೆಗೆ
ಇವರು ಇದನ್ನೆಲ್ಲ ಇಂಪ್ರೂವ್ ಮಾಡಿದೆ. ಅದು ಯಾವ್ದೋ ಇದು ಮಾಡಕ್ ಹೊರಟಿದ್ರು, ಯಾವ್ದದು ಅದು ಯಾವ್ದೋ ಹಾಂ ಹಾಂ ಅದು ಭವನ ಏನಕ್ಕೆ ಬೇಕು ಜನ ಜನಗಳಿಗೆ?
ಆ ಭವನ ಮಾಡಕ್ ಹೊರಟವ್ರೆ. ಇದೆಲ್ಲ ಏನಾದ್ರೂ ಪರವಾಗಿಲ್ಲ, ಏನಕ್ ಬೇಕಲ್ಲಿ ಕೆಲಸ ಇಲ್ಲ.
ನಮ್ಗೆ ಬರ್ಕೊಟ್ಟಿದ್ದೀವಿ ನಾವು, ಇದರಿಂದ ಅಸೋಸಿಯೇಷನಿಂದ ಬರ್ಕೊಟ್ಟಿದ್ದೀವಿ, ಇದೆಲ್ಲ ಬೇಡ, ಜನಗಳಿಗೆ ತೊಂದರೆ.
ಎಷ್ಟು ಹೇಳಿದ್ರು ಕೇಳಲಿಲ್ಲ. ಅಲ್ಲಿ ಹಾಕಳಕ್ಕೆ ಅಲ್ಲಿ ಅವರು ಅವ್ರ ಮನೆ. ಇಲ್ಲಿ ನೋಡಿ, ಎರಡು ಟ್ಯಾಕ್ಟ್ರ್ ಮಣ್ಣು ಸುರಿಸಿದ್ರು, ಬೇಡ ಸುರಿಸ್ಬೇಡಿ ಅಂದ್ರು. ಆ ಟ್ಯಾಕ್ಟ್ರ್ ಹೋಗೋಕ್ಕೆ ಒಳಗಡೆಗೆ.
ಇವರು ಇದನ್ನೆಲ್ಲ ಇಂಪ್ರೂವ್ ಮಾಡಿದೆ. ಅದು ಯಾವುದೋ ಇದು ಮಾಡಕ್ ಹೊರಟಿದ್ರು, ಯಾವ್ದು ಅದು ಯಾವ್ದೋ ಹಾಂ ಹಾಂ ಅದು ಭವನ ಏನಕ್ಕೆ ಬೇಕು?
ಆ ಭವನ ಮಾಡಕ್ ಹೊರಟವ್ರೆ. ಇದೆಲ್ಲ ಏನಾದ್ರೂ ಪರವಾಗಿಲ್ಲ, ಏನಕ್ ಬೇಕಲ್ಲಿ ಕೆಲಸ ಇಲ್ಲ.
ಜ- ಜನ ಜನಗಳಿಗೆ ನಮ್ಗೆ ಬರ್ಕೊಟ್ಟಿದ್ದೀವಿ ನಾವು, ಇದರಿಂದ ಅಸೋಸಿಯೇಷನಿಂದ ಬರ್ಕೊಟ್ಟಿದ್ದೀವಿ, ಇದೆಲ್ಲ ಬೇಡ, ಜನಗಳಿಗೆ ತೊಂದರೆ.